Hi, ಎಲ್ರಿಗೂ ನಮಸ್ಕಾರ. ಎಕ್ಸೆಲ್ ಶಾಲೆಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ಕಾನ್ಸೆಪ್ಟ್ VLOOKUP ಮತ್ತು XLOOKUP. ಮೊದಲಿಗೆ VLOOKUP ಮತ್ತು XLOOKUP ನ ಡೆಫಿನೇಷನ್ ನೋಡೋಣ, ಹಾಗೆ ಪ್ರಾಕ್ಟಿಕಲ್ ಆಗು ಮಾಡೋಣ. VLOOKUP ಅಂದ್ರೆ ಏನು? VLOOKUP is used to find a value in the first column of the table and returns a corresponding value from another column. ನಾವು ಲುಕಪ್ ಮಾಡ್ತಿರುವಂಥ ವ್ಯಾಲ್ಯೂ ನಮ್ಮ ಟೇಬಲ್ನ ಮೊದಲನೇ ಕಾಲಮ್ ಇದ್ರೆ ಅದಕ್ಕೆ ಕರೆಸ್ಪಾಂಡಿಂಗ್ ಆಗಿರುವಂಥ ಕಾಲಮ್ನ ಸೆಲ್ ವ್ಯಾಲ್ಯೂನ ಔಟ್ಪುಟ್ ಆಗಿ ಪ್ರೊವೈಡ್ ಮಾಡುತ್ತೆ. VLOOKUP ಮತ್ತು XLOOKUP functions ಹೇಗೆ ಯೂಸ್ ಮಾಡೋದು ಅಂತ ನೋಡೋಣ. ಇರೋ ಟೇಬಲ್ ಅಲ್ಲಿ ಡಿಫ್ರೆಂಟ್ ಕಾರ್ ಬ್ರ್ಯಾಂಡ್ಸ್ ಇದೆ, ಮಾಡೆಲ್, ಕಲರ್ ಮತ್ತೆ ಯೂನಿಟ್ ಸೋಲ್ಡ್ ಡೀಟೇಲ್ಸ್ ಇದೆ. VLOOKUP function ಇಂದ with respect to the brand ಯಾವ ಮಾಡೆಲ್ ಅಥವಾ ಯಾವ ಕಲರ್ ಜಾಸ್ತಿ ಸೇಲ್ ಆಗಿದೆ ಅನ್ನೋ ಡೀಟೇಲ್ಸ್ ತಿಳ್ಕೊಬಹುದು. ಈಗ ಮೊದಲು VLOOKUP arguments ಏನು ಅಂತ ನೋಡೋಣ. VLOOKUP ಅಲ್ಲಿ ಮೂರು ಇನ್ಪುಟ್ಸ್ ಇದೆ. ಲುಕಪ್ ವ್ಯಾಲ್ಯೂ, ನಾವು ಏನನ್ನು ಸರ್ಚ್ ಮಾಡ್ತಿದೀವಿ, ಟೇಬಲ್ ಅರೆ ಎಲ್ಲಿಂದ ಸರ್ಚ್ ಮಾಡ್ತಿದೀವಿ, ಕಾಲಮ್ ಇಂಡೆಕ್ಸ್ ನಂಬರ್, ಟೇಬಲ್ನ ಯಾವ ಕಾಲಮ್ ಅಲ್ಲಿ ರಿಸಲ್ಟ್ ಇಲ್ಲ ಔಟ್ಪುಟ್ ಇದೆ ಅದು ನಾವು ಎಂಡ್ ರಿಸಲ್ಟ್ ಆಗಿ ನೋಡ್ತಾ ಇದೀವಿ. ಲುಕಪ್ ವ್ಯಾಲ್ಯೂ ಯಾವ್ದಾದ್ರು ಕಾರ್ ಬ್ರ್ಯಾಂಡ್ಸ್ ಆಗುತ್ತೆ. ಫಾರ್ now Tata ಅಂತ ತಗೊಳ್ಳೋಣ. ಲುಕಪ್ ಫಂಕ್ಷನ್ ಇನ್ಪುಟ್ ಮಾಡ್ತೀನಿ. Equals to type V L, press tab, double click ಮಾಡ್ಬೋದು, ಇಲ್ಲ ಟ್ಯಾಬ್ನ ಪ್ರೆಸ್ ಮಾಡಿ. Lookup value Tata, comma table array brand ಇಂದ unit sold full complete table select ಮಾಡ್ತೀನಿ, comma column index number four, exact match false. Seven forty three Toyota Toyota five nought six. ಈಗ ಯಾವ ಮಾಡೆಲ್ ಜಾಸ್ತಿ ಸೇಲ್ ಆಗಿದೆ ಅಂತ ನೋಡೋದಕ್ಕೆ VLOOKUP use ಮಾಡೋಣ. Equals to VLOOKUP, press tab, lookup value Toyota, table array full table ಆದರೂ ಸೆಲೆಕ್ಟ್ ಮಾಡ್ಬೋದು, ಇಲ್ಲ ಮಾಡೆಲ್ ಫೈಂಡ್ ಔಟ್ ಮಾಡ್ತಿರೋದ್ರಿಂದ ಮಾಡೆಲ್ ವರೆಗೂ ಮಾತ್ರನೂ ಸೆಲೆಕ್ಟ್ ಮಾಡ್ಬೋದು. ನಾನು ಫುಲ್ ಟೇಬಲ್ ಸೆಲೆಕ್ಟ್ ಮಾಡಿದ್ದೀನಿ, ಕಮ ಕಾಲಮ್ ಇಂಡೆಕ್ಸ್ ನಂಬರ್ ಮೊದಲನೇದು ಬ್ರ್ಯಾಂಡ್, ಎರಡನೇದು ಮಾಡೆಲ್ ಇದೆ, ಹೀಗಾಗಿ ಎರಡು ಯಾವ ಮಾಡೆಲ್ ಅಂತ ನಾವು ಚೆಕ್ ಮಾಡ್ತಿದ್ದೀವಿ. ಎಕ್ಸಾಕ್ಟ್ ಮ್ಯಾಚ್ ನೋಡ್ತಿದ್ದೀನಿ, ಫಾಲ್ಸ್, ಎಂಟರ್. ಟೊಯೋಟಾದಲ್ಲಿ ಇನೋವಾ ಜಾಸ್ತಿ ಸೇಲ್ ಆಗಿದೆ. ಈಗ XLOOKUP use ಮಾಡಿದ್ರೆ ಸೇಮ್ ರಿಸಲ್ಟ್ ಬರುತ್ತಾ ಚೆಕ್ ಮಾಡೋಣ. XLOOKUP ನ ಆರ್ಗ್ಯುಮೆಂಟ್ಸ್ ಏನು ಅಂತ ಮೊದಲು ನೋಡೋಣ. XLOOKUP ಅಲ್ಲಿ VLOOKUP ರೀತಿ ಯಾವುದೇ ಟೇಬಲ್ ನ ಸೆಲೆಕ್ಟ್ ಮಾಡಲ್ಲ. XLOOKUP ಅಲ್ಲಿ ಮೂರು ಇನ್ಪುಟ್ಸ್ ಇದೆ. ಮೊದಲನೇದು lookup value, lookup array, return array. XLOOKUP equals to Excel, press tab, lookup value Toyota, Lookup array. Lookup array ಅಂದ್ರೆ ಕಂಪ್ಲೀಟ್ ಟೇಬಲ್ ಸೆಲೆಕ್ಟ್ ಮಾಡಲ್ಲ, ಯಾವ ಕಾಲಮಲ್ಲಿ ಲುಕಪ್ ವ್ಯಾಲ್ಯೂ ಇದೆ ಅದನ್ನು ಸೆಲೆಕ್ಟ್ ಮಾಡೋಣ. ಬ್ರ್ಯಾಂಡ್ ಬ್ರ್ಯಾಂಡ್ ಕಾಲಮಲ್ಲಿ ಟೊಯೋಟಾ ಇದೆ, brand full complete column select ಮಾಡ್ತೀನಿ. ಕಮ ರಿಟರ್ನ್ ವ್ಯಾಲ್ಯೂ ಎಷ್ಟು ಯೂನಿಟ್ ಸೇಲ್ ಆಗಿದೆ ಅನ್ನೋ ಡೀಟೇಲ್ಸ್ ಯೂನಿಟ್ ಕಾಲಮಲ್ಲಿದೆ. ಕಂಪ್ಲೀಟ್ ಯೂನಿಟ್ ಕಾಲಮ್ನ ಸೆಲೆಕ್ಟ್ ಮಾಡ್ತೀನಿ. Bracket close. Answer five naught six ಸರಿ ಇದೆ. ಎಕ್ಸಾಕ್ಟ್ಲಿ VLOOKUP ಮತ್ತು XLOOKUP same result ಕೊಡ್ತಿದೆ. ಆದರೆ XLOOKUP ಅಲ್ಲಿ ಎರಡು ಲುಕಪ್ ಫಂಕ್ಷನ್ನ ಇನ್ಕ್ಲೂಡ್ ಮಾಡ್ಬೋದು. ಫಾರ್ ಅನ್ ಎಕ್ಸಾಂಪಲ್, ಈಗ ಲುಕಪ್ ವ್ಯಾಲ್ಯೂಲಿ ಕಿಯಾ ಅಂತ ಇನ್ಪುಟ್ ಮಾಡಿದ್ರೆ ಟೇಬಲ್ನಲ್ಲಿ ಫಸ್ಟ್ ಸಿಗುವಂತೆ ಕಿಯಾ, ಅದರ ಮಾಡೆಲ್ ಸೋನೆಟ್, ಅದರ ಯೂನಿಟ್ಸ್ ಏನಿದೆ ಅದನ್ನ ಔಟ್ಪುಟ್ ಆಗಿ ತೋರಿಸ್ತಿದೆ. ಟೇಬಲ್ ಅರೆಯಲ್ಲಿ ಮೊದಲನೇ ಸಿಗೋ ಲುಕಪ್ ಮ್ಯಾಚ್ ಏನಿದೆ ಅದನ್ನ ಎಂಡ್ ರಿಸಲ್ಟ್ ಆಗಿ ತೋರಿಸುತ್ತೆ. XLOOKUP ಅಲ್ಲಿ ಎರಡು ಲುಕಪ್ ವ್ಯಾಲ್ಯೂನ ಕ್ಲಬ್ ಮಾಡ್ಬೋದು. ಅದು ಹೇಗೆ ಅಂತ ನೋಡೋಣ. Formula X lookup lookup value Kia ampersand double quote space close quotation ampersand model Seltos lookup array brand select the column ampersand double quotation space close quotation ampersand model column comma return array is units, unit column select ಮಾಡಿ close bracket. Five sixty seven. ಈಗ ಅಲ್ಲಿ ನೀವು ಕಾರ್ ಬ್ರ್ಯಾಂಡ್ ಸೆಲ್ಟೋಸ್ ಅಂತ ಚೇಂಜ್ ಮಾಡಿದ್ರೆ ನಿಮಗೆ ಟೂ ತರ್ಟಿ ಏಯ್ಟ್ ಅಂತ ಎಕ್ಸಾಕ್ಟ್ ವ್ಯಾಲ್ಯೂ ಬರುತ್ತೆ. ಲುಕಪ್ ಅಲ್ಲಿ ನಾವು ವರ್ಟಿಕಲಿ ಹಾರಿಜಾಂಟಲಿ ಸರ್ಚ್ ಮಾಡ್ಬೋದು, from left to right or right to left ಮಾಡ್ಬೋದು. ವೇರಿನ್ VLOOKUP ಅಲ್ಲಿ ಫ್ರಮ್ ಲೆಫ್ಟ್ ಟು ರೈಟ್ ಮಾತ್ರ ಸರ್ಚ್ ಮಾಡಕ್ ಸಾಧ್ಯ. XLOOKUP complete table ಅರೇನ ರಿಸಲ್ಟ್ ಆಗಿ ಪ್ರೊವೈಡ್ ಮಾಡುತ್ತೆ. ಸಿ ಲುಕಪ್ ಅಲ್ಲಿ ಓನ್ಲಿ ಸಿಂಗಲ್ ಸೆಲ್ ವ್ಯಾಲ್ಯೂ ಮಾತ್ರ ಔಟ್ಪುಟ್ ಆಗಿ ಸಿಗುತ್ತೆ. XLOOKUP ಅಲ್ಲಿ ಎರರ್ ಹ್ಯಾಂಡ್ಲಿಂಗ್ ಫೀಚರ್ಸ್ ಇದೆ. ಇನ್ ಕೇಸ್ ನಾವು ಲುಕಪ್ ಮಾಡ್ತಿರುವಂತ ವ್ಯಾಲ್ಯೂ ನಮ್ಮ ಟೇಬಲ್ ಅರೇಲಿ ಇಲ್ಲ ಅಂದ್ರೆ not found or not available ಅಂತ ರಿಸಲ್ಟ್ ಬರುತ್ತೆ. XLOOKUP ಅಲ್ಲಿ ಎರಡು ಲುಕಪ್ ವ್ಯಾಲ್ಯೂನ ಕಂಬೈನ್ ಮಾಡ್ಬೋದು. ಇದರಿಂದ XLOOKUP ಎರಡು ಕಾಲಮ್ನ ಇಂಡೆಕ್ಸ್ ಮಾಡಿ ನಮಗೆ ಎಕ್ಸಾಕ್ಟ್ ರಿಸಲ್ಟ್ ಕೊಡುತ್ತೆ.
Kannada ದಲ್ಲಿ ಹೆಚ್ಚಿನ ಎಕ್ಸೆಲ್ ಕಂಟೆಂಟ್ಗಾಗಿ ಎಕ್ಸೆಲ್ ಶಾಲೆಯನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ, ನಿಮ್ಮ ಕ್ವಶನ್ಸ್ನ ಕಮೆಂಟಲ್ಲಿ ಡ್ರಾಪ್ ಮಾಡಿ. Thank you so much for watching.